ಮುಖ್ಯಮಂತ್ರಿ ಆಗೋ ಆಸೆ ಇದೆಯಾ ಅಂತ ಕೇಳ್ತಿದ್ರು.
ನನಗೊಂದು
ಹಾಂ, ಒಂದು ನಿಮಿಷ, ಪ್ರಶ್ನೆ ಕಂಪ್ಲೀಟ್.
ಓಕೆ ಓಕೆ,
ಯಾಕಂದರೆ ನೀವು ಕಲ್ಪನೆ ಮಾಡಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕಂತಲೇ ಕಲ್ಪನೆ ಇರುತ್ತೆ. ಈಗ ನಿಮ್ಮ ಪಕ್ಷದಿಂದ ಒಟ್ಟಾರೆ ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ, ಒಂದು ನಿಮಿಷ, ನಾನು ಪ್ರಶ್ನೆ ಅಲ್ಲ, ಒಂದು ನಿಮಿಷ, ಅಲ್ಲ, ಪ್ರಶ್ನೆ ಕಂಪ್ಲೀಟ್ ಮಾಡ್ತೀನಿ.
ಹೇಳಿ, ಇದೇ ಇಲ್ಲೇ ಆನ್ಸರ್ ಮಾಡ್ಬಿಡ್ತೀನಿ. ಅಲ್ಲ, ಇಲ್ಲೇ ನಿಮ್ಮ ಕ್ವಶನ್ ಇಲ್ಲೇ ಆನ್ಸರ್ ಇದೆ. ಓಕೆ,
ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾಲ್ಕೈದು ಸ್ಥಾನ ನೀವು ಗೆದ್ದರೆ, ಇಲ್ಲ ಎರಡೇ ಗೆದ್ದರೆ, ಯಾವ ಪಕ್ಷಕ್ಕೆ ನೀವು ಬೆಂಬಲ ಕೊಡ್ತೀರಾ?
ಅಲ್ಲ ಒಂದು
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಿಮಿಷ, ಬೆಂಬಲಕ್ಕೆ ಮುಂಚೆ ಒಂದು ಹೇಳಿದ್ರಿ ಮಂತ್ರಿ ಆಗಬೇಕು ಅಂತ. ನಾನು ಬಂದಿರೋದಿಲ್ಲಿ ರಾಜ ಆಗಬೇಕು ಅಂತ ಆಸೆ ಪಟ್ಟು.
ನಿಮ್ದು.
ನಂದು ಯಾವ ಬ್ರ್ಯಾಂಡ್ ಇಲ್ಲಮ್ಮ, ನಾನೇ ಬ್ರ್ಯಾಂಡ್. ನಾನು ರಾಜ ಅಂತ ಗೊತ್ತಿದ್ದು ಪ್ರಜಾಪ್ರಭುತ್ವ, ನಾನು ಪ್ರಜೆಯಾಗಿದ್ದರೂ ರಾಜನಾಗಿ ಬದುಕಬೇಕು ಅನ್ನೋ ಆಸೆ ಪಡ್ತೀನಿ ನಾನು. ನಾನು ಮಂತ್ರಿ ಆಗಬೇಕು ಅಂತ ಆಸೆ ಪಡಲ್ಲ.
Sir,
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಎಷ್ಟೋ ವರ್ಷಗಳು ಅನಲೈಸ್ ಮಾಡಿ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಮೂರೇ ಪೇಜ್ ಬರ್ದಿರೋದು, ನಾನು ಜಾಸ್ತಿ ಏನೂ ಬರ್ದಿಲ್ಲ. ದಯವಿಟ್ಟು ಒಂದ್ಸತಿ ಕೇಳಿ ಕೇಳಿ ಸರಿ ಇಲ್ಲ ಅಂದರೆ ನೀವು ಹೇಳಿ, ಮತ್ತೆ ತಿದ್ಕೊಳ್ಳೋಣ. ನಾವು ನಾವೆಲ್ಲ ಚರ್ಚೆ ಮಾಡಿ ಇದು ಮಾಡಿನೇ ಚೆನ್ನಾಗಿ ಮಾಡ್ತಾ ಹೋಗ್ಬೇಕು. ಇಲ್ಲೇನಾಗಿದೆ, ನನ್ನ ಪಕ್ಷ ಬೇರೆ, ನಿಮ್ಮ ಪಕ್ಷ ಬೇರೆ, ಅವ್ರ ಪಕ್ಷ ಬೇರೆ. ನಿಮ್ಮನ್ನು ನಾನು ಕ್ರಿಟಿಸೈಸ್ ಮಾಡೋದೇ ನನ್ನ ಕೆಲಸ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹಂಗಲ್ಲ, ನಿಮ್ಮಲ್ಲಿ ಅದ್ಭುತವಾದ ವಿಚಾರ ಇರುತ್ತೆ, ಅದರಿಂದ ನಾನು ಬೆಳಿಬೋದು, ನನ್ನಲ್ಲಿ ವಿಚಾರಗಳು ನೀವು ತೊಗೊಬೋದು. ಆ ಪಾಸಿಟಿವ್ನೆಸ್ಸು ನಮ್ಮಲ್ಲಿ ಬರಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತುಂಬ ಜನ ಹೇಳ್ತಾರೆ ಹೋರಾಟ ಮಾಡಿರಿ ನಮಗೆ ಸ್ವತಂತ್ರ ಬಂದಿದ್ದು, ನೀವೇನ್ರಿ ಹೋರಾಟನೇ ಮಾಡಲ್ಲ ಅಂತೀರಾ ಅಂತ. ಹೋರಾಟ ಮಾಡೋದಕ್ಕೆ ಅವಾಗ ಒಬ್ಬ ವಿಲನ್ ಬೇರೆ ದೇಶದವನಿದ್ದ.
ಕರೆಕ್ಟ್.
ಇವತ್ತು ನಮ್ಮ ಅಣ್ಣ ತಮ್ಮದ್ರು ನಮ್ಮ ಜೊತೆಲಿರೋ ಅವ್ರ ಮೇಲೆ ಏನಕ್ಕೆ ಹೋರಾಟ ಮಾಡ್ಬೇಕು ನಾವು, ಅಲ್ವಾ?
वेल डन, तालियां होनी चाहिए यार तुम्हारे लिए।
ನಮ್ಗೆ ಹೋರ ಅವಾಗ ಒಂದು ಎಲೆಕ್ಷನ್ ಇತ್ತು ಅನ್ಕೊಳ್ಳಿ, ಬ್ರಿಟಿಷರಿದ್ದಾಗ ಹೋರಾಟ ಮಾಡ್ತಿದ್ವಾ?
ಇಲ್ಲ, ಮುಗಿಸ್ತಾ.
ಎಲೆಕ್ಷನಲ್ಲಿ ವೋಟ್ ಹಾಕ್ತಿದ್ವಿ, ಬೇಡ ನಮ್ಗೆ ಬ್ರಿಟಿಷವರು ಅಂತ, ಅಲ್ವಾ? ಈಗ ಇನ್ನೂ ಹೋರಾಟ ಮಾಡ್ತೀವಿ ಅಂದರೆ ನಾವೊಂದು ಎಲೆಕ್ಷನ್ ಕೊಟ್ಟಿದ್ದಾರೆ ಹೇಳಿ ಪ್ರಜಾಪ್ರಭುತ್ವದಲ್ಲಿ, ನೀವು ವೋಟ್ ಹಾಕಿ ಹೋರಾಟ ಯಾಕೆ ಮಾಡ್ತೀರ? ಅವ್ರು ಕಿತ್ತು ಬಿಸಾಕಿ ಬೇರೆಯವ್ರನ್ನ ತಗೊಳ್ಳಿ. ಏನು ಗುರು ಇಷ್ಟು ಸಿಂಪಲ್ ಆಗಿರೋ ಆದರೂ ನಾವು ಹೋರಾಟ ಮಾಡ್ತೀನಿ ಅಂದ್ರೆ ಈ ಹೋರಾಟ ಮಾಡಿದ್ರಲ್ಲೂ ರಾ ನಾಯಕರು ಉಟ್ಕೊತಾರೆ, ಸಮಾಜ ಸೇವೆ ನಾಯಕರು ಉಟ್ಕೊತಾರೆ. ಮತ್ತೆ ನಾನು ಅದಕ್ಕೆ ಏನು ಮಾಡಿದ್ದೀನಿ, ಸಮಾಜ ಸೇವೆ ಮಾಡ್ರಪ್ಪ ನೀವು ಮಾಡ್ಕೊಳ್ಳಿ, ಬಟ್ ಸಮಾಜ ಸೇವೆ ಮಾಡಿದ್ದೀನಿ ಅಂತ ಇಲ್ಲಿಗೆ ಬರಬೇಡಿ.
ಹೌದು.
ಅದು ಕ್ರೈಟೀರಿಯಾ ಇಟ್ಕೊಂಡು ನನಗೆ ಓಟ್ ಹಾಕಿ ಅಂತ ಬರಬೇಡಿ, ಹೋರಾಟ ಮಾಡಿದ್ದೀನಿ ಕ್ರೈಟೀರಿಯಾ ಇಟ್ಕೊಂಡು ಬರಬೇಡಿ ಇಲ್ಲಿ. ನೀವು ಅದು ಮಾಡೋಂಗಿದ್ರೆ ಮಾಡ್ಕೊಳ್ಳಿ, ತಪ್ಪೇನಿಲ್ಲ ಅದು. ಬಟ್ ಅದು ಎಲೆಕ್ಷನ್ಗೋಸ್ಕರ ಚುನಾವಣೆಗೋಸ್ಕರ ಅದಾಗಬಾರ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ಮ ಮಾತು ಕೇಳ್ತಾರ? ಗೆದ್ದಿ ಗೆದ್ದಿರೋ ಅಭ್ಯರ್ಥಿಗಳು ನಿಮ್ಮ ಮಾತು ಕೇಳ್ತಾರ?
ಜನಗಳಿಗೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳಿ, ನಾನು ಯಾವ ದಾರಿ ಹಾಕ್ಕೊಟ್ಟಿದ್ದೀನಿ ಅಂದರೆ ಅವ್ನು ಗೆಲ್ಲಕ್ಕೆ ಚಾನ್ಸ್ ಇಲ್ಲ.
ಪ್ರೆಸೆಂಟ್.
ಹೇಳ್ತೀನಿ ಕೇಳಿ.